ರೇಡ್ನಲ್ಲಿ ಭರ್ಜರಿ ಬೇಟೆ ಆಡಲಾಗಿದೆ. ನಾಲ್ವರ ಬಳಿಯಲ್ಲಿ ಸಿಕ್ಕಿದ್ದು ಬರೋಬ್ಬರಿ ಇಪ್ಪತ್ತಾರು ಪಾಯಿಂಟ್ ಆರು ಆರು ಕೋಟಿ ಸಂಪತ್ತು. ಒಬ್ಬೊಬ್ಬರ ಬಳಿಯೂ ಚಿನ್ನದ ಖಜಾನೆಯೇ ಶೋಧವಾಗಿದೆ. ಬೆಂಗಳೂರು ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ನಡೆದಿತ್ತು ರೇಡ್. ಹಿರಿಯ ಭೂವಿಜ್ಞಾನಿ ಕೃಷ್ಣವೇಣಿ ಅವರಲ್ಲಿ ನೋಡಿ ಹನ್ನೊಂದು ಪಾಯಿಂಟ್ ಒಂಬತ್ತು ಮೂರು ಕೋಟಿಯ ಆಸ್ತಿ ಒಡತಿಯಾಗಿದ್ದಾರೆ ಕೃಷ್ಣವೇಣಿ ಅವರು. ಕೃಷ್ಣವೇಣಿ ಬಳಿಯಲ್ಲಿ ಪತ್ತೆಯಾಗಿದೆ ಚಿನ್ನದ ಖಜಾನೆ. ಅಬಕಾರಿ ಎಸ್ಪಿ ಮೋಹನ್ ಬಳಿಯಲ್ಲಿ ನಾಲ್ಕು ಪಾಯಿಂಟ್ ಮೂರು ಏಳು ಕೋಟಿ ಸಂಪತ್ತು ಪತ್ತೆಯಾಗಿದೆ. ಅಬಕಾರಿ ಲಂಚದ ಕಿಂಗ್ ಪಿನ್ ಆಗಿದ್ರು ಎಸ್ಪಿ ಮೋಹನ್ ಅವರು. ಕಾವೇರಿ ನೀರಾವರಿ ನಿಗದ ನಿಗಮದ ಇನ್ನು ಎಂಡಿ ಮಹೇಶ್ ಅವರ ಬಳಿಯಲ್ಲಿ ಆರು ಪಾಯಿಂಟ್ ಎಂಟು ಒಂಬತ್ತು ಕೋಟಿ ಸಂಪತ್ತು ಪತ್ತೆಯಾಗಿದೆ. ಟೌನ್ ಪ್ಲಾನಿಂಗ್ ನಿರ್ದೇಶಕರಾಗಿರುವಂತಹ ತಿಪ್ಪೇಸ್ವಾಮಿ ಅವರ ಬಳಿಯಲ್ಲಿ ಮೂರು ಪಾಯಿಂಟ್ ನಾಲ್ಕು ಆರು ಕೋಟಿ ಸಂಪತ್ತು ಪತ್ತೆಯಾಗಿದೆ. ಹಾಗಿದ್ರೆ ಒಬ್ಬೊಬ್ಬ ಅಧಿಕಾರಿಯ ಮನೆಯಲ್ಲಿ ಎಷ್ಟೆಷ್ಟು ಸಿಕ್ಕಿದೆ ಸಂಪತ್ತು, ಏನೆಲ್ಲ ಆಸ್ತಿಯ ಮೊತ್ತವನ್ನ ಮೌಲ್ಯವನ್ನ ಹೊಂದಿದ್ದಾರೆ, ಅದನ್ನು ಕೂಡ ನೋಡ್ತಾ ಹೋಗೋಣ ನೋಡಿ. ಇನ್ನು ಅಬಕಾರಿ ಮೋಹನ್ ಲೋಕಾಬಲೆಗೆ ಬಿದ್ದಿರುವಂತವರು ಎಲ್ಲರೂ ಕೂಡ ಕೋಟಿ ಕುಬೇರರೇ ಆಗಿರುವಂಥದ್ದು. ಅಬಕಾರಿ ಮೋಹನ್ ನಾಲ್ಕು ಪಾಯಿಂಟ್ ಮೂರು ಏಳು ಕೋಟಿ ಒಡೆಯರಾಗಿದ್ದಾರೆ. ಮೋಹನ್ ಕೆ ಅಬಕಾರಿ ಎಸ್ ಪಿ ಆಗಿರುವಂಥದ್ದು ಬೆಂಗಳೂರು ದಕ್ಷಿಣ. ಮೂರು ಸೈಟ್ ಹೊಂದಿದ್ದಾರೆ, ಎರಡು ವಾಸದ ಮನೆಗಳಿದೆ. ಎರಡರಿಂದ ಇಪ್ಪತ್ತೈದು ಎಕರೆ ಕೃಷಿ ಜಮೀನನ್ನ ಹೊಂದಿದ್ದಾರೆ. ಮೂರು ಪಾಯಿಂಟ್ ಎರಡು ಎರಡು ಕೋಟಿ ಮೌಲ್ಯದ ಸ್ಥಿರಾಸ್ತಿಯನ್ನು ಹೊಂದಿದ್ದಾರೆ. ನಲವತ್ನಾಲ್ಕು ಪಾಯಿಂಟ್ ಐದು ಎಂಟು ಲಕ್ಷ ಮೌಲ್ಯದ ಚಿನ್ನಾಭರಣ ಸಿಕ್ಕಿದೆ. ಮೂವತ್ತೈದು ಲಕ್ಷ ಮೌಲ್ಯದ ವಾಹನಗಳನ್ನ ಹೊಂದಿದ್ದಾರೆ. ಬ್ಯಾಂಕ್ ಎಫ್ ಡಿ ಮೂವತ್ತೈದು ಲಕ್ಷ ರೂಪಾಯಿಯನ್ನು ಹೊಂದಿರುವಂಥದ್ದು. ಒಟ್ಟು ಆಸ್ತಿಯ ಮೌಲ್ಯ ನಾಲ್ಕು ಪಾಯಿಂಟ್ ಮೂರು ಏಳು ಕೋಟಿ. ಇನ್ನು ಕೃಷ್ಣವೇಣಿ, ಈಗ ಮೋಹನ್ ಅವರಾಯ್ತಲ್ವ, ಎಷ್ಟು ಆಸ್ತಿಯ ಮೊತ್ತವನ್ನ ಅಂದ್ರೆ ಎಷ್ಟು ಕೋಟಿಯ ಒಡೆಯರಾಗಿದ್ದಾರೆ ಮೋಹನ್ ಅವರು ಅಂತ ಹೇಳಿ ನೋಡಿದ್ವಿ. ಮೋಹನ್ ಕೆ ಅಬಕಾರಿ ಎಸ್ ಪಿ ಆಗಿರುವಂತದ್ದು ಬೆಂಗಳೂರು ದಕ್ಷಿಣ. ಮೂರು ಸೈಟ್ ಅನ್ನ ಹೊಂದಿದ್ದಾರೆ, ಎರಡು ವಾಸದ ಮನೆಗಳನ್ನ ಹೊಂದಿದ್ದಾರೆ, ಎರಡರಿಂದ ಇಪ್ಪತ್ತೈದು ಎಕರೆ ಕೃಷಿ ಜಮೀನನ್ನ ಹೊಂದಿದ್ದಾರೆ, ಮೂರು ಪಾಯಿಂಟ್ ಎರಡು ಎರಡು ಕೋಟಿ ಮೌಲ್ಯದ ಸ್ಥಿರಾಸ್ತಿಯನ್ನ ಹೊಂದಿರುವಂತದ್ದು ಅಬಕಾರಿ ಮೋಹನ್ ಅವರು. ಇನ್ನು ಬ್ಯಾಂಕ್ ಎಫ್ ಡಿ ಮೂವತ್ತೈದು ಲಕ್ಷ ರೂಪಾಯಿ ಎಫ್ ಡಿಯನ್ನ ಕೂಡ ಮಾಡಿರುವಂತದ್ದು. ಮೂವತ್ತೈದು ಲಕ್ಷ ಮೌಲ್ಯದ ವಾಹನಗಳನ್ನ ಕೂಡ ಹೊಂದಿದ್ದಾರೆ. ಒಟ್ಟು ಆಸ್ತಿಯ ಮೌಲ್ಯ ನಾಲ್ಕು ಪಾಯಿಂಟ್ ಮೂರು ಏಳು ಕೋಟಿ. ಇನ್ನು ಕೃಷ್ಣವೇಣಿ ಅವರ ಬಳಿಯಲ್ಲಿ ಚಿನ್ನದ ಗಣಿಯೇ ಸಿಕ್ಕಿದೆ. ಕೃಷ್ಣವೇಣಿ ಅವರ ಮನೆಯಲ್ಲಿ ಚಿನ್ನದ ಗಣಿನೇ ಸಿಕ್ಬಿಟ್ಟಿದೆ. ಕೃಷ್ಣವೇಣಿ ಎಂಸಿ ಹಿರಿಯ ಭೂ ವಿಜ್ಞಾನಿ ಆಗಿದ್ದಾರೆ. ಮಂಗಳೂರಿನಲ್ಲಿ ಮೂರು ಸೈಟ್ ಅನ್ನ ಹೊಂದಿದ್ದಾರೆ. ಯಲಹಂಕದಲ್ಲಿ ಒಂದು ಫ್ಲಾಟ್ ಇದೆ. ನಿರ್ಮಾಣ ಹಂತದಲ್ಲಿ ಇರುವಂತಹ ಒಂದು ವಾಣಿಜ್ಯ ಸಂಕೀರ್ಣ ಇದೆ. ಇಪ್ಪತ್ತಾರು ಎಕರೆ ಕೃಷಿ ಜಮೀನನ್ನ ಹೊಂದಿದ್ದಾರೆ. ಒಟ್ಟು ಸ್ಥಿರಾಸ್ತಿ ಹತ್ತು ಪಾಯಿಂಟ್ ನಾಲ್ಕು ಒಂದು ಕೋಟಿ ರೂಪಾಯಿ. ಐವತ್ತಾರು ಸಾವಿರ ನಗದು, ಅರವತ್ತಾರು ಪಾಯಿಂಟ್ ಏಳು ಒಂದು ಲಕ್ಷದ ಚಿನ್ನಾಭರಣ, ಅರವತ್ತು ಲಕ್ಷ ಬೆಲೆ ಬಾಳುವಂತಹ ವಾಹನಗಳು, ಇಪ್ಪತ್ನಾಲ್ಕು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ಮೌಲ್ಯದ ಗೃಹೋಪಯೋಗಿ ವಸ್ತುಗಳು. ಒಟ್ಟು ಆಸ್ತಿಯ ಮೌಲ್ಯ ಹನ್ನೊಂದು ಪಾಯಿಂಟ್ ಒಂಬತ್ತು ಮೂರು ಕೋಟಿ.
ಎಸ್, ಇನ್ನು ಮಹೇಶ್ ಕೂಡ ಕೋಟಿಯ ಒಡೆಯರೇ ಆಗಿರುವಂಥದ್ದು. ಕೃಷ್ಣವೇಣಿ ಆಯ್ತು, ಅಬಕಾರಿ ಮೋಹನ್ ಅವರಾಯ್ತು, ಈಗ ಮಹೇಶ್ ನಾಲ್ಕು ಪಾಯಿಂಟ್ ಆರು ಏಳು ಕೋಟಿಯ ಒಡೆಯರಾಗಿದ್ದಾರೆ. ಮಹೇಶ್ ಮಹೇಶ್ ಎಂ ಡಿ ಆಗಿರುವಂಥದ್ದು, ಕಾವೇರಿ ನೀರಾವರಿ ನಿಗಮದ ಎಂ ಡಿ ಆಗಿದ್ದಾರೆ. ಬೆಂಗಳೂರಿನಲ್ಲಿ ಇಪ್ಪತ್ತೈದು ಸೈಟ್ಗಳನ್ನು ಹೊಂದಿದ್ದಾರೆ, ಒಂದು ವಾಸದ ಮನೆಯನ್ನ ಹೊಂದಿರುವಂಥದ್ದು, ಇಪ್ಪತ್ತೈದು ಎಕರೆ ಕೃಷಿ ಜಮೀನನ್ನ ಹೊಂದಿದ್ದಾರೆ. ನಾಲ್ಕು ಪಾಯಿಂಟ್ ಏಳು ಆರು ಕೋಟಿ ಮೌಲ್ಯದ ಸ್ಥಿರಾಸ್ತಿ ಇದೆ, ಒಂದು ಪಾಯಿಂಟ್ ಎಂಟು ಎರಡು ಲಕ್ಷ ನಗದು, ಹದಿನೈದು ಲಕ್ಷ ಮೌಲ್ಯದ ಚಿನ್ನಾಭರಣ, ಇಪ್ಪತ್ತೈದು ಲಕ್ಷ ಮೌಲ್ಯದ ವಾಹನಗಳು, ಒಂದು ಪಾಯಿಂಟ್ ಏಳು ಒಂದು ಕೋಟಿ ಮೌಲ್ಯದ ಇತರ ವಸ್ತುಗಳನ್ನ ಈಗಾಗಲೇ ವಶಕ್ಕೆ ಪಡೆಯಲಾಗಿದೆ. ಒಟ್ಟು ಆಸ್ತಿಯ ಮೌಲ್ಯ ಆರು ಪಾಯಿಂಟ್ ಎಂಟು ಒಂಬತ್ತು ಕೋಟಿ. ನೆಕ್ಸ್ಟ್ ತಿಪ್ಪೇಸ್ವಾಮಿ ಅವರು, ಮಹೇಶ್ ಆಯ್ತು, ಮೋಹನ್ ಆಯ್ತು, ಕೃಷ್ಣವೇಣಿ ಆಯ್ತು, ಈಗ ತಿಪ್ಪೇಸ್ವಾಮಿ ಅವರು ಮೂರು ಪಾಯಿಂಟ್ ನಾಲ್ಕು ಆರು ಕೋಟಿಯ ಒಡೆಯರಾಗಿದ್ದಾರೆ. ತಿಪ್ಪೇಸ್ವಾಮಿ ಅವರು ಟೌನ್ ಪ್ಲಾನಿಂಗ್ ನಿರ್ದೇಶಕರಾಗಿರುವಂಥದ್ದು. ಬೆಂಗಳೂರಿನಲ್ಲಿ ಒಂದು ಸೈಟ್ ಅನ್ನ ಹೊಂದಿದ್ದಾರೆ, ಎರಡು ವಾಸದ ಮನೆಗಳು, ಏಳರಿಂದ ಏಳುವರೆ ಎಕರೆ ಕೃಷಿ ಜಮೀನನ್ನ ಕೂಡ ಹೊಂದಿರುವಂಥದ್ದು, ಎರಡು ಪಾಯಿಂಟ್ ಐದು ಸೊನ್ನೆ ಕೋಟಿ ರೂಪಾಯಿ ಮೌಲ್ಯದ ಸ್ಥಿರಾಸ್ತಿ, ಎಂಟು ಲಕ್ಷ ನಗದು, ಐವತ್ತೆಂಟು ಪಾಯಿಂಟ್ ಏಳು ಮೂರು ಲಕ್ಷ ಮೌಲ್ಯದ ಚಿನ್ನಾಭರಣ, ಇಪ್ಪತ್ತೊಂಬತ್ತು ಪಾಯಿಂಟ್ ಒಂದು ಸೊನ್ನೆ ಲಕ್ಷ ಮೌಲ್ಯದ ವಾಹನಗಳು, ಹದಿನೈದು ಸಾವಿರ ರೂಪಾಯಿ ಮೌಲ್ಯದ ಇತರೆ ವಸ್ತುಗಳು. ಒಟ್ಟು ಆಸ್ತಿಯ ಮೌಲ್ಯ ಮೂರು ಪಾಯಿಂಟ್ ನಾಲ್ಕು ಆರು ಕೋಟಿ.